ದೇಶದ ಮಾಜಿ ಪ್ರಧಾನಿ ಹಾಗೂ ಜೆಡಿಎಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಎಚ್ ಡಿ ದೇವೇಗೌಡರ ತೊಂಬತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜು ನಾಯಕ್ ನೇತೃತ್ವದಲ್ಲಿ ಗಂಗಾವತಿ ನಗರದ ಬನ್ನಿಗಿಡ ಕ್ಯಾಂಪಿನ ಜೆಡಿಎಸ್ ಕಾರ್ಯಾಲಯದಲ್ಲಿ ಸರಳವಾಗಿ ಕೇಕ್ ಕತ್ತರಿಸುವ ಮೂಲಕ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜು ನಾಯಕ, ದೇಶ ಕಂಡ ಅಪರೂಪದ ಮತ್ತು ಕರ್ನಾಟಕದ ಏಕೈಕ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಇನ್ನು ಶತಾಯುಷಿಗಳಾಗಲಿ, ಹೀಗೆ ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿರಲಿ. ಅವರ ಅಧಿಕಾರದ ಅವಧಿಯಲ್ಲಿ ಕರ್ನಾಟಕದ ಹಲವಾರು ಜಲಾಶಯದ ಯೋಜನೆಗಳಿಗೆ ಚಾಲನೆ ನೀಡಿ ಎಂದಿನವರೆಗೂ ಶಾಶ್ವತವಾಗಿದ್ದೇವೆ. ಕರ್ನಾಟಕಕ್ಕೆ ಅವರ ಕೊಡುಗೆ ಅಪಾರವಾದುದು ಅಂದರು. ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ತಾಲೂಕು ಜೆಡಿಎಸ್ ಕಾರ್ಯಾಲಯದಲ್ಲಿ ಸರಳವಾಗಿ ಕೇಕ್ ಕತ್ತರಿಸಿ ಪಟಾಕಿ ಹಾರಿಸೋದರ ಮುಖಾಂತರ ತೊಂಬತ್ತೆರಡನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತಿದ್ದೇವೆ. ಅವರ ಅಧಿಕಾರದ ಕಾಲಘಟ್ಟದಲ್ಲಿ ದೇಶದ ರೈತರು, ಕಾರ್ಮಿಕರು ಸೇರಿದಂತೆ ದುಡಿಯುವ ಶ್ರಮಿಕ ವರ್ಗದ ಪರವಾಗಿ ಸುದೀರ್ಘವಾಗಿ ನಿಲ್ಲುವ ಮೂಲಕ ಎಲ್ಲ ವರ್ಗದ ಜನತೆ ಸಾಮಾಜಿಕ ನ್ಯಾಯ ಕಲ್ಪಿಸುವಂತಹ ಪರಿಕಲ್ಪನೆ, ಎಲ್ಲರಿಗೂ ಸಮಾನತೆಯಿಂದ ಲಾಭ ಸಿಗುವಂತೆ ಮೀಸಲಾತಿ ಯೋಜನೆಯನ್ನು ಜಾರಿಗೆ ತಂದು ಈ ತೊಂಬತ್ತೆರಡು ವರ್ಷದ ಇಳಿವಯಸ್ಸಿನಲ್ಲೂ ದೇಶ ಮತ್ತು ರಾಜ್ಯದ ಬಗ್ಗೆ, ರೈತರ ಬಗ್ಗೆ ಸದಾ ಚಿಂತಿಸುತ್ತಿರುವ ಏಕೈಕ ಅಪರೂಪದ ರಾಜಕಾರಣಿ ಅಂದ್ರೆ ಎಚ್ ಡಿ ದೇವೇಗೌಡರು. ಇಂತಹ ರಾಜಕಾರಣಿ ಮುಂದಿನ ದಿನಮಾನಗಳಲ್ಲೂ ದೇಶ ಮತ್ತು ರಾಜ್ಯಕ್ಕೆ ಅವರ ಸೇವೆ ಅವಶ್ಯಕತೆ ಇರೋದ್ರಿಂದ ಆರೋಗ್ಯ ಮತ್ತು ಆಯುಷ್ಯ ಭಗವಂತ ಮತ್ತಷ್ಟು ವೃದ್ಧಿಸಲಿ ಅಂತ ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜು ನಾಯ್ಕ ಹೇಳಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪದಾಧಿಕಾರಿಗಳು ಮತ್ತು ಘಟಕ ಅಧಿಕಾರಿಗಳು, ಸರ್ವ ಸದಸ್ಯರು ಸೇರಿದಂತೆ ಬಿಜೆಪಿಯ ಮುಖಂಡರು, ಪದಾಧಿಕಾರಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. Sharanappa, N K S T V four, Gangavathi.
ಒಂದು ಸ್ಪಂದಿಸಿದಂಥ ಬಿ ಜೆ ಪಿಯ ಎಲ್ಲ ಮುಖಂಡರಿಗೂ ಎಲ್ಲ ಅಭಿಮಾನಿಗಳಿಗೂ ಇವತ್ತು ನಮ್ಮ ದೇಶದ ಜನಪ್ರಿಯ ನಾಯಕರು, ಜನಪ್ರಿಯ ಮಾಜಿ ಪ್ರಧಾನಮಂತ್ರಿಗಳು, ಏಕೈಕ ಪ್ರಧಾನಮಂತ್ರಿಗಳಾದ ನಮ್ಮ ಎಚ್ ಡಿ ದೇವ ಹಬ್ಬವನ್ನು ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ಸಹಯೋಗದಲ್ಲಿ ಜಂಟಿಯಾಗಿ ಇವತ್ತು they J D S ಪಕ್ಷದ ಕಾರ್ಯಾಲಯದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ವಿ. ಪಕ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಗಂಗಾವತಿ ವಿಧಾನಸಭಾ ಕ್ಷೇತ್ರದಿಂದ ಅವರಿಗೆ ಈ ಸಂದರ್ಭದಲ್ಲಿ ಮಾಧ್ಯಮ ಮುಖಾಂತರ ನಾವು ಹೇಳಕ್ ಬಯಸ್ತಾ ಇದ್ದೀವಿ. ಮೆಚ್ಚುವಂತೆ ಆಡಳಿತವನ್ನ ನಡೆಸಿದಂತ ನಾಯಕರು ಮಾಜಿ ಪ್ರಧಾನಮಂತ್ರಿಗಳು. ಇಂದು ಪಂಜಾಬ್ ಒಂದು ಬೆಳೆಗೆ ಅವ್ರದೇ ಆದ ಒಂದು ಹೆಸರು, ಒಂದು ಬೆಳೆಗೆ ಹೆಸರನ್ನು ಇಟ್ಟ ಅಂದ್ರೆ ಅದು ಎಚ್ ಡಿ ದೇವೇಗೌಡರು. ಯಾಕಪ್ಪ ಈ ಮಾತನ್ನ ನನ್ನ ಬಗ್ಗೆ ಎಷ್ಟೊಂದು ಕಾಳಜಿ ಇತ್ತು, ಒಂದು ಸ್ಪಷ್ಟ ನಿರ್ದೇಶನವಾಗಿರೋದ್ರಿಂದ ಪಂಜಾಬಿನ ಒಂದು ಬೆಳೆಗೆ ಅಲ್ಲಿ ಒಂದು ಹೆಸರನ್ನು ಇಡುವಂತ ಕೆಲವು ಸಹ ಈ ಸಂದರ್ಭದಲ್ಲಿ ನಾವು ಅನಂತ ಧನ್ಯವಾದಗಳನ್ನು. ಕರ್ನಾಟಕದಲ್ಲಿ ನಮ್ಮ ಎಲ್ಲ ಜಾತಿಯ ಜನರ ಒಂದು ವಿಶ್ವಾಸ, ಕರ್ನಾಟಕಕ್ಕೆ ತನ್ನದೇ ಆದ ಒಂದು ವಿಶೇಷ ದೇವೇಗೌಡರು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಿದ್ದೀನಿ. ಮೊನ್ನೆ ತಾನೇ ನಮ್ಮ ಈಗಿನ ಪ್ರಧಾನಮಂತ್ರಿಗಳಾದ ಮಾನನೀಯ ಮೋದಿಯವರು ನಮ್ಮ ದೇವೇಗೌಡರ ಬಗ್ಗೆ ವಿಶೇಷವಾದ ಇಟ್ಕೊಂಡಿದ್ದಾರೆ. ಮೊನ್ನೆ ನಡೆದ ಲೋಕಸಭೆ ಚುನಾವಣೆ ಅವರ ಭಾಷಣವನ್ನು ಇಡೀ ದೇಶ ಕೇಳುವಂತ ಆಯಿತು. ಯಾಕಂದ್ರೆ ಮೋದಿಯವರ ಬಗ್ಗೆ ದೇವೇಗೌಡರಿಗೆ ಅತಿಯಾದ ಅಭಿ ಅಭಿಮಾನ ಇದೆ ಮತ್ತು ಮೋದಿಯವರ ಬಗ್ಗೆ ವಿಶೇಷವಾದ ಒಂದು ಗೌರವ ಇದೆ. ಯಾಕಪ್ಪ ಈ ಮಾತು ಹೇಳ್ದೆ, ದೇಶದ ಭದ್ರತೆಗೆ ಈ ಇಬ್ಬರು ನಾಯಕ ಮೋದಿ ಅವರನ್ನ ಅತಿ ಅವರು ತೊಂಬತ್ತೆರಡನೇ ವರ್ಷಕ್ಕೆ ಪಾದಾರ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಎಂ ಎಲ್ ಎಗಳು ಇವತ್ತು ಇಲ್ಲಪ್ಪ, ಇಲ್ಲಿ ಮನೆಗಡೆ ನೀವು ಬರಬಾರ್ರಿ, ನಿಮ್ಮಲ್ಲಿ ಎಲ್ಲಿದ್ದೀರೋ ಅಲ್ಲಿ ನೀವು ಶುಭ ಹಾರೈಸ್ರಿ ಅಂತ ನಮಗೆ ಹೇಳಿರೋದ್ರಿಂದ ನಾವು ಇವತ್ತು ಸರಳವಾಗಿ ಇವತ್ತು ಮಾಡುವ ಮುಖಾಂತರ ನಮ್ಮ ಮುಖಂಡರ ಒಂದು ಸಹಯೋಗದಲ್ಲಿ ಇವತ್ತು ನಮ್ಮ ಮಾನನೀಯ ಪ್ರಧಾನಮಂತ್ರಿಗಳಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವು ಕೋರ್ತಾ ಇದ್ದೀವಿ. ಅದೇ ಬದುಕಲಿ, ಚನ್ನಬಸವ ಸ್ವಾಮಿ ತಾತನ ಅವ್ರಿಗೆ ಇರಲಿ, ತಾಯಿ ದುರ್ಗಮ್ಮ ತಾಯಿಯ ಕೃಪೆ ಅವರ ಮೇಲೆ ಇರಲಿ, ನೂರಾರು ವರ್ಷ ಬದುಕ್ತಾ ಇದ್ದೀನಿ. ಅವರು ಒಂದು ಧೀಮಂತ ಎಲ್ಲ ಜಾತಿಯ ಜನರನ್ನ ನಾಯಕರಾದ್ರಿ. ಇಲ್ಲಿ ನಮ್ಮ ಕ್ಷೇತ್ರಕ್ಕೆ ರೈಲ್ವೆ ನೀರಾವರಿ ಇಲಾಖೆಗೆ ಬಹಳಷ್ಟಿದೆ. ಬರಡು ಭೂಮಿ ನೀರಾವರಿ ಭೂಮಿಯನ್ನಾಗಿ ಇವತ್ತು ಇದ್ದಾರಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಗ್ಗೆ, ಉದ್ಯಮದಾರರ ಬಗ್ಗೆ ಎಲ್ಲ ಜಾತಿ ವಿಶೇಷವಾದ ಕಾಳಜಿ ಇತ್ತು. ಮುಸ್ಲಿಂ ಸಮಾಜಕ್ಕೂ ಸಹ ನಾಲ್ಕು ಜಾತಿಯನ್ನು ಅವರು ಕೊಟ್ಟಿದ್ರು, ನಲಾತಿಯನ್ನು ಕೊಟ್ಟಿದ್ರು, ಎಲ್ಲ ಜಾತಿ ಕೆಲಸವನ್ನ ಮಾಡಿದ್ರು. ಅಂತ ಪಕ್ಷದ ಕಾರ್ಯಾಲಯದಲ್ಲಿ ಮಾಡ್ತಾ ಇದೀವಿ. ನಮ್ಮ ಕೊಟ್ಟು ಎಲ್ಲ ಬಿಜೆಪಿ ಜೆಡಿಎಸ್ ಪಕ್ಷದ ಮುಖಂಡರು ನಮ್ಮ ಎಲ್ಲರೂ ಬಂದು ಅದಕ್ಕೆ ಅವ್ರಿಗೆ ಅನಂತ ಅನಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಿದ್ದೀನಿ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು.